ಜನ ಪಬ್ಲಿಸಿಟಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ನ ಯೂಟ್ಯೂಬ್ ಅಲ್ಲಿ ಫೇಮಸ್ ಆಗೋದಕ್ಕೋಸ್ಕರ ಯಾವ ಮಟ್ಟಕ್ಕಾದ್ರೂ ಇಳಿತಾರೆ ಅನ್ನೋದಕ್ಕೋಸ್ಕರ ಇಲ್ಲೊಬ್ಬ ವ್ಯಕ್ತಿ ಮಾಡಿರೋದಂತ ಕೆಲ್ಸಾನೇ. ಇಷ್ಟು ನ್ಯೂಸ್ಗಳಲ್ಲಿ ಈ ವಿಷಯ ಬರ್ತಾ ಇದೆ. ಧರ್ಮಗಳ ಮಧ್ಯೆ ಜಗಳ ತಂದಿಕ್ಕೋ ಕೆಲಸ ಮಾಡಿ ಹೈಲೈಟ್ ಆಗೋಣ, ಆದ್ರಿಂದ ಅವನು ಈಸಿಯಾಗಿ ಫೇಮಸ್ ಆಗ್ಬೋದು, ಫ್ಯೂಚರ್ ಅಲ್ಲಿ ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತ ಈಗ ಜನ ಈ ಕೆಲ್ಸಕ್ಕೆ ಇಳಿತಾ ಇದ್ದಾರೆ. ಅದರಲ್ಲಿ ಈ ವ್ಯಕ್ತಿ ಒಬ್ಬ ಎಲ್ಲಿ ಆ ಗಣಪತಿ ದೇವಸ್ಥಾನದಲ್ಲಿ ತಮಿಳ್ನಾಡಲ್ಲಿ ಆಗಿರುವಂತ ಇನ್ಸಿಡೆಂಟು, ಅಜ್ಮಲ್ ಖಾನ್ ಅನ್ನೋನು ಗಣಪತಿ ದೇವಸ್ಥಾನದಲ್ಲಿ ಹೋಗಿ ನಮಾಜ್ ಮಾಡ್ತಾ ಇರೋದು ಯಾಕೆ ಅಂದ್ರೆ ಇದರಿಂದ ತಾನು ಈಸಿಯಾಗಿ ವೈರಲ್ ಆಗಬಹುದು ಅನ್ನೋ ಒಂದು ಕಾರಣಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಜನ ಇಳಿತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ನೋಡಿದ್ರಲ್ಲ, ಯಾಕೆ ಅಂದ್ರೆ ಇಲ್ಲಿ ಎರಡು ಧರ್ಮದ ಮಧ್ಯೆ ಗಲಾಟೆಗಳಾಗ್ಬೇಕು, ಅಂತದ್ದು ಬೇಕು. ಗಲಾಟೆ ಕಾರಣ ಯಾರು ಅಂದ್ರೆ ಈ ವ್ಯಕ್ತಿ ಅಂತ ಹೈಲೈಟ್ ಆಗ್ಬೇಕು. ಒಟ್ನಲ್ಲಿ ಜನಕ್ಕೇನು ಅವರು ಫೇಮಸ್ ಆಗೋದಕ್ಕೋಸ್ಕರ, ಅವರು ಹೈಪ್ ಆಗೋದಕ್ಕೋಸ್ಕರ ಎಷ್ಟು ಜನ ಬೇಕಾದ್ರೂ ಹೊಡೆದಾಡ್ಲಿ, ಯಾರು ಬೇಕಾದ್ರೂ ಸಾಯ್ಲಿ ಅನ್ನೋ ಮಟ್ಟಕ್ಕೆ ಇಳ್ಕೊಂಡ್ಬಿಟ್ಟಿದ್ದಾರೆ. ಅದೇ ಅವರಲ್ಲಿ ಕಾಡ್ತಾ ಇರುವಂತ ನೆಗೆಟಿವಿಟಿ. ಇಲ್ಲಿ ಇವ್ನ್ ಮಾಡ್ತಾ ಇರೋದು ಅದೇ, ಅವನು ಫೇಮಸ್ ಆಗೋದಕ್ಕೋಸ್ಕರ ಗಣಪತಿ ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಯಾರು ಒಳಗಡೆ ಹೋಗೋದಕ್ಕೂ ಬಿಡದೆ ಅಡ್ಡ ಬಾಗ್ಲಲ್ಲಿ ಕೂತ್ಕೊಂಡು ನಮಾಜ್ ಮಾಡ್ತಾ ಇದ್ದಾನೆ. ಗೊತ್ತಾಯ್ತಲ್ಲ ಜನ ಯಾವ ತರ ಇರ್ತಾರೆ ಅಂತ. ಇದರಿಂದ ಏನಾಗುತ್ತೆ, ಒಂದು ನಾಲ್ಕು ಜನ ಯಾರೋ ಬೇಕು ಅಂತ ಮಾಡ್ತಾ ಇದ್ದಾರೆ ಅನ್ನೋ ಹಿಂದೂ ಧರ್ಮದವರು ಹೋಗಿ ಗಲಾಟೆ ಮಾಡ್ತಾರೆ. ಅದನ್ನ ಅವನಿಗೆ ಸಪೋರ್ಟ್ ಮಾಡೋದಕ್ಕೂ ಹೋಗಿ ಅವರ ಫ್ಯಾಮಿಲಿ ಅವರಾಗ್ಬೋದು, ಇಲ್ಲ ಆ ಮುಸ್ಲಿಂ ಧರ್ಮದವರಾಗ್ಬೋದು, ಸಪೋರ್ಟ್ ಮಾಡೋದಕ್ಕೆ ಹೋಗಿ ಕೊನೆಗೆ ಧರ್ಮಗಳ ಮಧ್ಯೆ ಘರ್ಷಣೆ ಆಗುತ್ತೆ. ಇದೆಲ್ಲ ಕೂಡ ಕೊನೆಗೆ ಎಲ್ಲೋಗಿ ನಿಂತ್ಕೊಳ್ಳುತ್ತೆ ಹೇಳೋದಕ್ಕಾಗೋದಿಲ್ಲ, ಪ್ರಾಣಗಳು ಹೋಗ್ಬೋದು. ಒಬ್ಬ ಅವನ ಅನುಕೂಲಕ್ಕೋಸ್ಕರ, ಅವನ್ ಫೇಮಸ್ ಆಗೋದಕ್ಕೋಸ್ಕರ ಯಾವ ಮಟ್ಟಕ್ಕೆ ಇಳೀತಾ ಇದ್ದಾರೆ. ಇದೇ ಮನುಷ್ಯರು ಕಾಡ್ತಾ ಇರೋ ನೆಗೆಟಿವಿಟಿ. ಇಂಥದ್ದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ಧರ್ಮಗಳಲ್ಲಿ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೀವಿ. ಮಾಡ್ಬೇಕಾ ಬೇಡವಾ, ಇಲ್ಲ ಆ ಧರ್ಮದವನು ಇವ್ನು ಬುದ್ಧಿ ಹೇಳ್ಬೇಕಾ ಅಂತ ಕೆಲಸ ಮಾಡಿದ್ರೆ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ಸಮಾಜದಲ್ಲಿ ಇದಿನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ಒಬ್ಬ ವ್ಯಕ್ತಿ ಗಣೇಶನ್ ದೇವಸ್ಥಾನದಲ್ಲಿ ನಮಾಜ್ ಮಾಡ್ದ, ಅದೇ ರೀತಿ ಹಿಂದೂ ಯಾರೋ ಒಬ್ಬ ಏನ್ ಮಾಡ್ತಾನೆ, ಹೋಗ್ಬಿಟ್ಟು ಮಸೀದಿ ಮೇಲೆ ನಿಂತ್ಕೊಂಡು ಏನೋ ಒಂದು ಕೆಟ್ಟ ಕೆಲಸ ಮಾಡ್ದ ಅನ್ಕೊಳ್ಳಿ, ಅದು ಇನ್ನೊಂದು ಇನ್ಸಿಡೆಂಟ್ಗೆ ಕಾರಣ ಆಗುತ್ತೆ. ಒಟ್ನಲ್ಲಿ ಧರ್ಮಗಳ ಮಧ್ಯೆ ಘರ್ಷಣೆ ಸೃಷ್ಟಿ ಮಾಡ್ತಾರೆ ಅವರ ಅನುಕೂಲಕ್ಕೋಸ್ಕರ. ಈಗ ಇಲ್ಲಿ ಎಚ್ಚೆತ್ಕೋಬೇಕಾಗಿರೋರು ಯಾರು? ಇಸ್ಲಾಮಿಕ್ ಧರ್ಮದಲ್ಲಿ ಒಬ್ಬ ವ್ಯಕ್ತಿ ಈ ತರ ಮಾಡ್ತಾ ಇದ್ದಾನೆ, ಇದು ತಪ್ಪು ಅಂತ ಅವನು ಬುದ್ಧಿ ಹೇಳೋ ಕೆಲಸ ಅವ್ರು ಮಾಡ್ಬೇಕು. ಅದೇ ನಮ್ಮ ಹಿಂದೂ ಧರ್ಮದಲ್ಲಿ ಮಾಡಿದ್ರೆ ನಾವು ಬುದ್ಧಿ ಹೇಳೋ ಕೆಲಸ ಮಾಡ್ಬೇಕು. ಅದನ್ ಬಿಟ್ಟು ಅವ್ನು ಮಾಡಿದ್ದ ಏನೋ ಮಾಡಿದನ್ ಬಿಡಿ ಅಂತ ಬಿಟ್ರೆ ಇನ್ನ ನಾಲ್ಕು ಜನ ಇದೇ ತರ ಮಾಡ್ತಾರೆ, ಫೇಮಸ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದಕ್ಕೆ ಯಾರ್ಯಾರು ಏನೇನ್ ಬುದ್ಧಿ ಹೇಳ್ಬೇಕು ಅದು ನಾವೇ ಡಿಸೈಡ್ ಮಾಡ್ಕೋಬೇಕು. ಸರಿ ಮಾಡ್ಕೊಳ್ಳಿ. ಈ ತರದ ಫ್ಯೂಚರ್ ಅಲ್ಲಿ ಆಗದೆ ಇರೋ ಹಾಗೆ ನಮ್ಮಲ್ಲೂ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಇನ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಯಾವ್ದಕ್ಕೆ ಸಪೋರ್ಟ್ ಮಾಡ್ಬೇಕು, ಯಾವ್ದಕ್ಕೆ ಮಾಡಬಾರ್ದು ಸ್ವಲ್ಪ ತಿಳ್ಕೊಳ್ತಾ ಹೋಗಿ. ಫೇಮಸ್ಗೋಸ್ಕರ ಈ ಮಟ್ಟಕ್ಕೆಲ್ಲ ಇಳಿಯೋದಕ್ಕೆ ಹೋಗ್ಬೇಡಿ ಅನ್ನೋದು ನಮ್ಮ ಅಭಿಪ್ರಾಯ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.